ಹಾಯ್ ಹಲೋ ಎಲ್ಲರಿಗೂ good morning. Welcome to Suchilakshman's vlog. ಎಲ್ಲರಿಗೂ ಹ್ಯಾಪಿ Kamada ekadashi. ಇವತ್ತಿನ ಲಾಗ್ ಏನಪ್ಪ ಅಂದರೆ ಏಕಾದಶಿಯ ಬಗ್ಗೆ ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗಿಂದ ಏನೆಲ್ಲ ಆಗಿದೆ, ಏನೆಲ್ಲ ಮಾಡಿದ್ದೀನಿ ಇವತ್ತು ಏಕಾದಶಿಗೆ ಅನ್ನೋದು ನಿಮಗೆ ಲಾಗ್ ಮೂಲಕ ಈಗ ತೋರಿಸ್ತೀನಿ. ದಯವಿಟ್ಟು ಯಾರು ಎಂಡ್ ತನಕ ಸ್ಕಿಪ್ ಮಾಡ್ದಿರಾ ನಮ್ಮ ವೀಡಿಯೋನ ನೋಡಿ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ ಲಾಗ್ನ.
ನೋಡಿ ಗೈಸ್, ಇವತ್ತು Kamada ekadashi ಅಲ್ವಾ? ಸೊ ಆದ್ದರಿಂದ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆ ಆಚೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಒಂದು ಏಳು ಗಂಟೆ ಒಳಗಡೆನೇ ಎಲ್ಲ ಕಂಪ್ಲೀಟ್ ಆಗಿತ್ತು. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ದೇವ್ರಿಗೆ ನಮ್ಮ ಕೈಲಾದಷ್ಟು ನೈವೇದ್ಯವನ್ನು ಇಟ್ಟು ಸಾಂಬ್ರಾಣಿ ಧೂಪ ಎಲ್ಲ ಹಚ್ಚಿದ್ದೀನಿ. ಆ್ಯಂಡ್ ನಮ್ಮ ತುಳಸಮ್ಮನು ಹೇಗಿದ್ದಾರೆ ನೋಡಿ. ನಮ್ಮ ತುಳಸಿ ದೇವಿಗೆ ಪೂಜೆ ದೀಪ ಧೂಪ ಎಲ್ಲ ಮುಗೀತು. ಆ್ಯಂಡ್ ನನ್ನ ರಂಗೋಲಿ ಹೇಗಿದೆ ಅನ್ನೋದನ್ನು ಮಿಸ್ ಮಾಡ್ದಿರಾ ಕಾಮೆಂಟ್ ಮಾಡಿ. ತುಂಬ ಸಲನೇ ಅಂದ್ಕೊಂಡೆ ಊರಿಗೆ ಹೋದಾಗ ತುಳಸಿ ಗಿಡ ಎತ್ಕೊಬರಬೇಕು ಅಂತ. ಸೊ ಏನೋ ಗೊತ್ತಿಲ್ಲ, ತ್ರೀ ಟೈಮ್ಸ್ ಹೋಗಿದ್ದೀನಿ, ಬಟ್ ಬಂದಮೇಲೆ ನೆನಪಾಗತ್ತೆ, ಮರ್ತೋಗ್ತಾನೆ ಇದ್ದೀನಿ. ಆ್ಯಂಡ್ ನೋಡಿ ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಇದೆಲ್ಲ ನಮ್ಮ ಮನೆ ಪಕ್ಕದಲ್ಲಿ ಗಿಡಗಳು. ತುಂಬ ಗ್ರೀನಿಶ್ ಆಗಿದ್ದರೆ ಮನೆ ಹತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ದಾಸವಾಳದ ಗಿಡ ತೋರಿಸ್ತೀನಿ ಬನ್ನಿ. ಮುಂದ್ಗಡೆನೆ ತುಂಬ ಚೆನ್ನಾಗಿದೆ. ಹೂಗಳು ಮೊದಲು ತುಂಬ ಚೆನ್ನಾಗಿ ಬಿಡ್ತಾಯಿತ್ತು, ಈಗ ಏನಾಗಿದೆಯೋ ಗೊತ್ತಿಲ್ಲ. ಒಂದು ಫೈವ್ ಟು ಸಿಕ್ಸ್ ಸಿಗತ್ತೆ ಅಷ್ಟೇ. ಆ್ಯಂಡ್ ಇಲ್ಲಿ ಮಲ್ಲಿಗೆ ಗಿಡ ಈ ನಡುವೆ ನಡುವೆ ತುಂಬ ಮೊಗ್ಗು ಬರ್ತಾಯಿದೆ. ಆ್ಯಕ್ಚುಲಿ ಇದರಲ್ಲಿ ಹೂವು ಬಿಡತ್ತೋ ಇಲ್ಲ ಅಂತಲೇ ನನಗೆ ಡೌಟ್ ಇತ್ತು, ಹೆಂಗೋ ಹೂವು ಬಿಡ್ತಾಯಿದೆ. ಸೊ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇನ್ನೂ ಮಕ್ಕಳು ಯಜಮಾನ್ರು ಇಬ್ಬರೂ ನಿದ್ದೆ ಎದ್ದಿಲ್ಲ. ಸೊ ಅವ್ರು ಎದ್ದೇಳೋಷ್ಟೊತ್ತಿಗೆ ಟಿಫನ್ ರೆಡಿ ಮಾಡಬೇಕು ಅಲ್ವಾ? ಸೊ ಸರಿ ಅಂತ ಟಿಫನ್ ಆಲ್ರೆಡಿ ರೆಡಿ ಮಾಡಿದ್ದೀನಿ ಅವ್ರಿಗೆ. ಇವತ್ತು ನಾನು ಉಪವಾಸ ಅಲ್ವಾ, ಸೊ ನನಗೇನು ಬೇಕಾಗಿಲ್ಲ ಅಂತ ಬರೀ ಹಾಲು ಮಾತ್ರ ಕಾಯಿಸಿದ್ದೀನಿ. ಆ್ಯಂಡ್ ಸೊ ಇದು ಬಂದುಬಿಟ್ಟು ಸಿಹಿ ಗೆಣಸು, ಇವತ್ತು ಇದನ್ನು ತಿನ್ಬೋದು ಉಪವಾಸ ಇರೋರು. ಆ್ಯಂಡ್ ಅವ್ರಿಗೆ ಬಂದುಬಿಟ್ಟು ಮುದ್ದೆ ಸಾರು ರೆಡಿ ಮಾಡಿ ಇಕ್ಕಿದ್ದೀನಿ. ಮಕ್ಕಳಿಗೆ ನನಗೆ ಹಾಲು ಕಾಯಿಸಿದ್ದೀನಿ. ಸೊ ನಾನು ಇಲ್ಲಿ ವಿಡಿಯೋ ಮಾಡೋ ಟೈಮ್ಗೆ ವಿಶಿಲ್ ಬರ್ತಾಯಿದೆ, ಇದು ಸಿಹಿ ಗೆಣಸು. ಆ್ಯಂಡ್ ಹಾಗೆ ಬಂದುಬಿಟ್ಟು ಪ್ರತಿಯೊಬ್ಬರೂ ಅಷ್ಟೇ, ದಯವಿಟ್ಟು ಏಕಾದಶಿ ಬಂದಾಗ ಆದಷ್ಟು ಟ್ರೈ ಮಾಡಿ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ, ಉಪವಾಸ ಇರೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ಅವತ್ತು ಧಾನ್ಯಗಳು ಸ್ವೀಕರಿಸಬಾರ್ದು ಅಂತ ಶಾಸ್ತ್ರಗಳಲ್ಲೇ ಇದೆ. ಯಾಕೆ ಅಂದರೆ ಇನ್ಸ್ಟಾಗ್ರಾಮು ಅದು ಇದು ಬೇರೆದ್ರಲ್ಲಿ ನೋಡಿ ಹೇಳ್ತಾ ಇಲ್ಲ, ಶಾಸ್ತ್ರಗಳಲ್ಲೇ ಇದೆ. ಹನ್ನೆರಡು ತಿಂಗಳು ಇದನ್ನು ಮಾಡೋದ್ರಿಂದ ತುಂಬಾ ಅನುಕೂಲ ಆಗತ್ತೆ, ತುಂಬಾ ಒಳ್ಳೆಯದಾಗತ್ತೆ. ನಾನು ಹೇಳೋದೇನಪ್ಪ ಅಂದರೆ, ಮೈಂಡಲ್ಲಿ ಒಂದು ಇಟ್ಕೊಂಡು ಆಚೆ ಕಡೆ ಒಂದು ಮಾತಾಡೋದು ಅದೆಲ್ಲ ಇದ್ದರೆ ನಾವು ಎಷ್ಟು ಪೂಜೆ ಮಾಡಿದ್ರೂ ಅದು ಫಲ ಇರೋದಿಲ್ಲ. ಅದರಿಂದ ನಮ್ಮ ಮನಸ್ಸು ಎಷ್ಟು ಪಾಸಿಟಿವ್ ಆಗಿರುತ್ತೋ, ನಮ್ಮ ಇಂಟೆನ್ಷನ್ ಏನು ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ದೇವ್ರಿಗೆ. ಆ್ಯಂಡ್ ಸೊ ಮನೆಯಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಮಕ್ಳಿಗೆ ಬೇರೆ ಲೀವಲ್ಲ, ಮಕ್ಳನ್ನ ಕರ್ಕೊಂಡು ಬರೋಣ ಟೆಂಪಲ್ಗೆ ಅಂತ ಹೇಳ್ಬಿಟ್ಟು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಟೆಂಪಲ್ಗೆ ಬಂದೆ. ಯಾವಾಗೂ ಬರೋದು ಗೊತ್ತಿರೋದೇ ಅಲ್ವಾ, ನಮ್ಮ ಮುಳಬಾಗಿಲಿನ ಆಂಜನೇಯ ಟೆಂಪಲ್ಗೆ ವಿಸಿಟ್ ಮಾಡಿದ್ದೀವಿ ಇವತ್ತು. ಈ ಜನರು ಹೇಗಪ್ಪ ಅಂದರೆ ಆಚೆ ತೆಗೆದ್ರೆ ಏನಾಗುತ್ತೆ, ದೇವ್ರ ಒಳಗಡೆ ಕಾಂಪೌಂಡಲ್ಲೇ ತೆಗ್ದಾಕ್ತಾರೆ ಸ್ಲಿಪ್ಪರ್ಸ್. ಯಪ್ಪ ಏನು ಮಾಡೋದು. ನೋಡಿ, ನಮ್ಮ ಇಬ್ಬರು ಮಕ್ಕಳು ನನಗಿಂತ ಮುಂದೆನೇ ಇದ್ದಾರೆ, ಫಾಸ್ಟಾಗಿದ್ದಾರೆ ದೇವಸ್ಥಾನದಲ್ಲಿ ಹೋಗಬೇಕು ಅಂತ. ಸೊ ಇಬ್ರಿಗೂ ಬೇಗ ಬೇಗ ಸ್ನಾನ ಎಲ್ಲ ಮಾಡಿಸಿ ಕರ್ಕೊಬಂದೆ. ಒಂದು ಏಯ್ಟ್ ತರ್ಟಿ ಆಗಿತ್ತು ಈಗ ಮಾರ್ನಿಂಗು. ಸೊ ಇಲ್ಲಿ ಒಬ್ಬರು ಕಾಣಿಸ್ಕೊಂಡ್ರು, ಶೋರೂಮ್ ಬರೋರು, ಸರ್ವಿಸ್ಗೆ ಬರೋರು. ಅವ್ರಿಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಒಳಗಡೆ ಎಂಟ್ರಿ ಆದ್ವಿ. ಅಪ್ಪ ಒಳಗಡೆ ಎಂಟ್ರಿ ಆದರೆ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದೆ ನೋಡಿ ಅಲ್ಲಿ ಪಾರಿವಾಳಗಳು, ತುಂಬಾ ಚೆನ್ನಾಗಿದೆ ಅಲ್ವಾ. ಸೊ ದೇವಸ್ಥಾನದಲ್ಲಂತೂ ಇವತ್ತು ತುಂಬಾ ಜನ ಬಂದಿದ್ದರು. ಆ್ಯಕ್ಚುಲಿ ಏಕಾದಶಿಗೆ ಟೂ ಟೈಮ್ಸ್ ಬಂದಾಗೂ ಇಷ್ಟು ಜನ ಇರಲಿಲ್ಲ, ಈ ಸಲ ಜಾಸ್ತಿ ಜನ ಬಂದಿದ್ದಾರೆ. ಆ್ಯಂಡ್ ಒಳಗಡೆ ಅಂತೂ ಎಷ್ಟು ಮುದುಕರೆಲ್ಲ ಬಂದಿದ್ದಾರೆ ಗೊತ್ತಾ. ನಮ್ಮ ಜನರಿಗೆಲ್ಲ ಎಷ್ಟು ಶಕ್ತಿ ಇದ್ದರೂ ಎಷ್ಟು ವಯಸ್ಸವರಿದ್ರೂ ಅವ್ರಿಗೆಲ್ಲ ಟೆಂಪಲ್ಗಳು ಅದು ಇದು ಬೇಕಾಗಲ್ಲ ಜಾಸ್ತಿ ಜನಕ್ಕೆ. ಸೊ ನಾನು ಹೇಳೋದು ಏನಪ್ಪ ಅಂದರೆ, ಅಟ್ಲೀಸ್ಟ್ ಒಂದು ಹದಿನೈದು ದಿನಕ್ಕೆ ಇಲ್ಲ, ಒಂದು ನಿಮ್ಗಾಗಿಲ್ಲ ಅಂದ್ರೂ ಎಷ್ಟು ಬ್ಯುಸಿ ಇದ್ದರು ಒಂದು ತಿಂಗ್ಳಿಗೆ ಒಂದು ಸಲ ಆದರೂ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದರೆ ನಮಗೆ ಗೊತ್ತಿಲ್ಲದೇ ನಮ್ಮ ಮೈಂಡ್ಗೆ ತುಂಬ ಪಾಸಿಟಿವಿಟಿ ಬರುತ್ತೆ. ಸೊ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಬಂಗಾರದ ಹಲ್ಲಿ ಇದೆ. ಸೊ ಏನಾದರೂ ದೋಷ ಇದ್ದರೆ ಹೋಗತ್ತಂತೆ ಈ ಥರ ಮಾಡಿದ್ರೆ. ಸೊ ನಾನು ಮಾಡಿದೆ, ಮಕ್ಳಿಗೆ ಆ ಥರ ಏನಾದರೂ ಇದ್ದರೆ ಹೋಗಲಿ ಅಂತ ಮಕ್ಳ ಕೈಯಲ್ಲಿ ಮಾಡಿಸ್ತಾ ಇದ್ದೀನಿ. ತುಂಬ ಚಿಕ್ಕ ಮಕ್ಕಳೆಲ್ಲನೂ ಬಂದಿದ್ದರು, ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ವ್ಯೂ ಅಂತೂ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಇನ್ನು ಮಕ್ಕಳ ಜೊತೆ ಒಂದು ದೇವಸ್ಥಾನದಲ್ಲಿ ಒಂದೆರಡು ಫೋಟೋ ತೆಗೆಸ್ಕೊಳ್ಳೋಣ ಅಂಥೇಳಿ ನಾನು ಮಕ್ಕಳು ಫೋಟೋ ಇಳಿಸ್ಕೊಂಡು ಎಲ್ಲ ಅಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ಶೋರೂಮ್ಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಲ್ವಾ, ಸೊ ಮಕ್ಳಿಗೆ ಬೇಗ ಬೇಗ ತಿನ್ನಿಸ್ಬಿಟ್ಟು ಶೋರೂಮ್ಗೆ ಹೋಗೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಇವತ್ತು ಮುದ್ದೆ ಕಡಲೆ ಹುಳಿ ಸಾರು ಮಾಡಿದ್ದೆ. ಆ್ಯಂಡ್ ಇದು ಇವತ್ತಿನ ನನ್ನ ಲಾಗ್ ಆಗಿತ್ತು. ಹೇಗಿದೆ ನನ್ನ ಲಾಗ್ ಅನ್ನೋದನ್ನು ಕಾಮೆಂಟ್ ಮಾಡಿ. ಬಾಯ್.